ಸದುದ್ದೇಶವನ್ನ ಇಟ್ಕೊಂಡು ಇವತ್ತು ಆನೇಕಲ್ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಸಹಸ್ರಾರು ಸಂಖ್ಯೆಯ ಒಂದು ಸಹಭಾಗಿತ್ವದಲ್ಲಿ, ಭೀಮಾ ಬಂಧುಗಳ ಒಂದು ಸಾಂಗತ್ಯದಲ್ಲಿ ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ನಮ್ಮ ಸಂಘಟನೆಯ ವತಿಯಿಂದ, ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಇವತ್ತು ಮೂಲಭೂತ ಹಕ್ಕುಗಳನ್ನ ಒತ್ತಾಯಿಸಿ ಭಾರಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ನೋಡಿ, ನಾವು ಶತಶತಮಾನಗಳಿಂದಲೂ ಕೂಡ ನಮ್ಮ ಹಕ್ಕುಗಳಿಗಾಗಿ ಹೋರಾಟಗಳಿಗಾಗಿ, ನಮ್ಮ ಹಕ್ಕುಗಳಿಗಾಗಿ ಹೋರಾಟಗಳನ್ನ ಮಾಡ್ತಾನೆ ಬಂದಿದ್ದೀವಿ. ಆದ್ರೂ ಕೂಡ ಇವತ್ತಿಗೂ ಕೂಡ ನಮ್ಮ ಒಂದು ಸಮಾಜದಲ್ಲಿ ಇವತ್ತು ಸಮಾನತೆ ಅನ್ನುವಂಥದ್ದು ನಿಜವಾಗಿಯೂ ಕೂಡ ನಮ್ಮ ಬಡ ದಲಿತ ಬಂಧುಗಳಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ ಇವತ್ತಿಗೂ ಕೂಡ ಸಮಾನತೆ ಅನ್ನುವಂಥದ್ದು ಸಿಕ್ಕಿಲ್ಲ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ಏನಿದೆ, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಇವತ್ತು ಅನೇಕ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ.
ದೇವನಹಳ್ಳಿ ಗ್ರಾಮ ಸರ್ವೆ ನಂಬರ್ 63ರಲ್ಲಿ ಸರ್ಕಾರಿ ಜಾಗದಲ್ಲಿ ಸುಮಾರು 45 ವರ್ಷಗಳಿಂದ ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಮನೆಗಳಿಗೆ 90% ಅಡಿಯಲ್ಲಿ ಹಕ್ಕುಪತ್ರವನ್ನ ನೀಡುವ ಬಗ್ಗೆ, ಆನೇಕಲ್ ತಾಲೂಕು ವ್ಯಾಪ್ತಿಯ 7 ಪೊಲೀಸ್ ಠಾಣೆಗಳಲ್ಲಿ 54 ವರ್ಷ ವಯಸ್ಸುಳ್ಳ ಮೇಲ್ಪಟ್ಟ ಎಲ್ಲ ರೌಡಿ ಶೀಟ್ಗಳ ಪಟ್ಟಿಯಿಂದ ಕೈ ಬಿಡಬೇಕು. ಆನೇಕಲ್ ತಾಲೂಕು ವ್ಯಾಪ್ತಿಯಲ್ಲಿ ಸೇರಿರುವ ಪ್ರತಿ ಹಳ್ಳಿ ಹಳ್ಳಿಗಳಿಗೂ ಸ್ಮಶಾನಕ್ಕೆ 2 ಎಕರೆ ಜಾಗವನ್ನ ಮಂಜೂರು ಮಾಡಬೇಕು. ಅದೇ ರೀತಿ
ಬಾಬಾ ಸಾಹೇಬರು ಈ ದೇಶಕ್ಕಾಗಿ, ಈ ದೇಶದ ಜನರಕ್ಕಾಗಿ, ಈ ಜನರ ಉದ್ಧಾರಕ್ಕಾಗಿ, ಈ ಜನರ ಏಳಿಗೆಗಾಗಿ ಕಾನೂನುಬದ್ಧವಾಗಿ ಸುದೀರ್ಘವಾಗಿ ಆಲೋಚನೆ ಮಾಡಿ ದೇಶ ವಿದೇಶಿಯನ್ನು ಪದವಿ ಪಡೆದು ಈ ಸಂವಿಧಾನವನ್ನು ಸಾಹೇಬರು ಈ ದೇಶಕ್ಕಾಗಿ ಬರ್ಕೊಟ್ರು. ಈ ದೇಶದ ಸಮಾನತೆ ಸಂವಿಧಾನ ಅಡಿಯಲ್ಲಿ ನಮಗೆ ಸಿಗಬೇಕಾದ ಹಕ್ಕುಗಳು ಸರಿಯಾದ ರೀತಿಯಲ್ಲಿ ಒಂದು ಕಾನೂನು ಆಡಳಿತ ಇಲಾಖೆ ದುರ್ವ್ಯವಸ್ಥೆ, ರಾಜಕೀಯ ಆಡಳಿತ ನಿರ್ಲಕ್ಷ್ಯತೆ ಕಾರಣ. ಒಂದು ವೇಳೆ ಏನಿವತ್ತು ನಾವು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ನಾವಿವತ್ತು ಎಎಸ್ಪಿ ಜೂನಿಯರ್ ಕಾಲೇಜು ಆಟದ ಮೈದಾನದಿಂದ ತಾಲೂಕು ಕಚೇರಿ ಮುಂಭಾಗದವರೆಗೂ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಬಂಧುಗಳೇ, ನಮ್ಮ ಸಂಘಟನೆ ಒಂದು ಜಾತಿ, ಒಂದು ಜಲಗ, ಒಂದು ವರ್ಗಕ್ಕೆ ಸೀಮಿತವಿಲ್ಲ. ನಮ್ಮ ಸಂಘಟನೆ ಎಲ್ಲ ಜಾತಿ ಪರವಾಗಿ, ಎಲ್ಲ ವರ್ಗದ ಪರವಾಗಿ ನಮ್ಮ ಸಂಘಟನೆ ಸೀಮಿತವಾಗಿದೆ. ಬಂಧುಗಳೇ, ಏನಿವತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಭೀಮಾ ಕುಲಬಾಂಧವರಿಗೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀರಿ. ಬಂಧುಗಳೇ, ಇವತ್ತು ನಮ್ಮಲ್ಲಿ ಆಡಳಿತ ಮಾಡ್ತಕ್ಕಂಥ ಈ ತಾಲೂಕಿನ ಜನಪ್ರತಿನಿಧಿಗಳಾಗಿರ್ಬೋದು, ಈ ತಾಲೂಕಿನ MLA ಆಗಿರ್ಬೋದು, ಈ ತಾಲೂಕಿನ ತಾಲೂಕ್ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಈ ಭಾಗದ ತಾಲೂಕು ದಂಡಾಧಿಕಾರಿ ಆಗ್ಬೋದು, ದಯವಿಟ್ಟು ನಿಮ್ಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀರಿ. ನೀವು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಸರಿಯಾದ ರೀತಿ ನೀವು ನಮ್ಮ ಕೆಲಸ ಮಾಡಿಕೊಡಿಲ್ಲ ಅಂದ್ರೆ ನಾವು ನ್ಯಾಷನಲ್ ಹೈವೇ ಬಂದ್ ಮಾಡ್ತೀರಿ, ಉಗ್ರವಾದ ಹೋರಾಟ ಮಾಡ್ತೀವಿ, ನಾವು ಪ್ರಾಣ ಕೊಡಕ್ಕೂ ನಾವು ಸಿದ್ಧವಾಗಿದ್ದೀವಿ ಹೇಳ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ನಮ್ಮ ಏನು ಅಜೆಂಡಾ ಇದೆ, ಅಜೆಂಡಾವನ್ನು ಇವತ್ತು ನಾವು ಸ್ವೀಕಾರ ಮಾಡಿ ನಮ್ಮ ಅಜೆಂಡಾಕ್ಕೆ ನೀವು ಉತ್ತರ ಕೊಡಬೇಕು. ನೀವು ಉತ್ತರ ಕೊಡಿಲ್ಲ ಅಂದ್ರೆ ನಾವು ಹೈವೇ ಬಂದ್ ಮಾಡೋದು ಶತಸಿದ್ಧತ ಶತಸಿದ್ಧ. ಜೈ ಭೀಮ್.
ಇವಾಗ್ಲೂ ನಾವ್ ಎಷ್ಟನೇ ಶತಮಾನದಲ್ಲಿದ್ದೀವಿ, ಸ್ವಾತಂತ್ರ್ಯ ಬಂದು ಇವಾಗ್ಲೂ ನಾವ್ ಯಾವ ರೀತಿ ಇದೀವಿ ಅಂತ ಹೇಳಿದ್ರೆ, ಇವಾಗ ನಮ್ಮ ಒಂದು ಸ್ಮಶಾನಕ್ಕಾಗಿ ನಾವು ಹೋರಾಟ ಮಾಡ್ಬೇಕಾಗಿದೆ. ನಮ್ಮ ಒಂದು ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಆಗ್ಲಿ ಇನ್ನೊಂದಾಗ್ಲಿ ಅದಕ್ಕಾಗಿ ನಾವು ಹೋರಾಟ ಮಾಡ್ಬೇಕಾಗಿದೆ. ನಮ್ಮ ಮೂಲಭೂತ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡ್ಬೇಕಾಗಿದೆ. ನೀರಿನ ಸಮಸ್ಯೆಗಾಗಿ ಹೋರಾಟ ಮಾಡ್ಬೇಕಾಗಿದೆ. ರೋಡಿನ ಸಮಸ್ಯೆಗಾಗಿ ಹೋರಾಟ ಮಾಡ್ಬೇಕಾಗಿದೆ. ಯಾಕೆ ಇದೊಂದು ನಮ್ಮ ಆನೇಕಲ್ ಕ್ಷೇತ್ರ ಅಂದ್ರೆ ಮೀಸಲು ಕ್ಷೇತ್ರವಾಗಿದೆ, ಇದು ಪ್ರತ್ಯೇಕವಾಗಿರೋದೊಂದು ಕ್ಷೇತ್ರವಾಗಿದೆ. ಈ ಕ್ಷೇತ್ರ ಜನರು ಅತಿ ಪ್ರೀತಿಯಾಗಿ ಗೆಲ್ಸ್ಕೊಟ್ಟಂತ ನಮ್ಮ ಮಾನ್ಯ ಶಿವಣ್ಣನವರು MLA ಆಗಿದ್ದಾರೆ. ನಾವಿವಾಗ ಬೆಂಗಳೂರಿಂದ ನಾವು ಆನೇಕಲ್ಲಿಂದ ಚಂದಾಪುರದಿಂದ ನಾವು ಬರ್ಬೇಕಾದ್ರೆ ಕಾರುಗಳಲ್ಲಿ ರೋಡ್ ನೋಡ್ಬೇಕಾದ್ರೆ ಬಹಳ ಸುಂದರವಾಗಿದೆ. ಏನು ಬಂಗಾರದ ರೋಡ್ ತರ ಕಾಣ್ತಾ ಇದೆ. ಈ ಜನಕ್ಕೆ ನೀವ್ ಇದೇನಾ ಸ್ವಾಮಿ ಮಾಡ್ಕೊಟ್ಟಿರೋದು? ನಾಚಿಕೆ ಆಗಲ್ವಾ ಸ್ವಾಮಿ? ಆನೇಕಲ್ ಕ್ಷೇತ್ರ ಜನ ನಿಮ್ಗೆ ಎಷ್ಟು ಸಾರಿ ಗೆಲ್ಸ್ಕೊಟ್ಟಿದ್ದಾರೆ ನಿಮ್ಗೆ. ಅದಕ್ಕಾದ್ರೂ ನೀವು ಮಾನ್ಯತೆಯಿಂದ ರೋಡ್ ಇದೆಯಾ ನಿಮ್ಗೆ? ರೋಡ್ ಯಾಕೆ ಕೊಟ್ಟಿದ್ದೀರಾ? ಒಂದು ಮಶಾಣ ಇದೆಯಾ? ಮಶಾಣಗಾಗಿ ನಾವು ಬಂದು ಇಲ್ಲಿ ಕುತ್ಕೊಂಡು ನಾವೇನ್ ಮಾಡ್ಬೇಕಾಗಿದೆ? ನಿಮ್ಗೆ ಹೋರಾಟ ಮಾಡ್ಬೇಕಾಗಿದೆ ಸ್ವಾಮಿ. ನಿಮ್ಮನ್ನ ಗೆಲ್ಸ್ಕೊಟ್ಟಿರೋದು ಅದಕ್ಕಲ್ಲ ಸ್ವಾಮಿ. ನೀವು ಪಾರ್ಲಿಮೆಂಟ್ಗೆ ಹೋಗಿ ಬಡವರ ಪರವಾಗಿ, ದಲಿತರ ಪರವಾಗಿ, ಎಲ್ಲ ಜನರ ಪರವಾಗಿ ನೀವು ಮಾಡ್ಬೇಕಾದ ಕೆಲಸ ಏನ್ ಮಾಡ್ತಾ ಇದ್ದೀರಾ ಸ್ವಾಮಿ? ನೀವು ಕಳ್ಳೆಕಾಯಿ ತಿನ್ನಕ ನಿಮ್ಗೆ ವಿಧಾನಸೌಧ ಕಳ್ಸಿದೀವಿ ಅಲ್ಲ, ನಮಗ್ ಬೇಕಾದ ಹಕ್ಕುಗಳು ನಿಮ್ಮನ್ನ ಗೆಲ್ಸಿ ನಾವು ಕಳ್ಸಿರೋದು. ನಮಗ್ ಬೇಕಾಗಿದ್ದ ಸವಲತ್ತುಗಳು ನೀವು ನಿಮ್ ಮುಖಾಂತರ ನಾವು ಬರ್ಬೇಕಂತೇಳಿ ಏನ್ ಮಾಡ್ತಾ ಇದ್ದೀರಾ? ಮಶಾಣ ಇಲ್ಲ ಅಂತ ಹೇಳ್ಬಿಟ್ಟು ಇದುವರೆಗೂ.